ಇವನ್ ಬಿಫೋರ್ ದಿ ವಾರಂಟ್ ಎಕ್ಸಿರ್ಸ್ ಅದರ್ವೈಸ್ ಬರ್ದಲ್ಲೇಟ್ Afterwards, notice was issued to the advocate by the claim, the petitioner herself. Thereafter, I have filed the Vakalat lord. Now I have filed the... Uh, now. What can be done? Why should I recall? Uh, she has not taken the steps, my lord previous advocate. What I can, can be, be done, sir? That is why not an opportunity, my lord, to uh, pursue the case of merits. My lord. No, no, it was not on the first occasion that these things have happened. Yes, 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 but I have seen that order sheet. Hmm, I not have seen the order sheet. ೋಸೆಸ್ ಫೀ ಆರ್ಡರ್ ಮಾಡಿದ್ರೆ ಅದನ್ನು ಕಟ್ಟೋದಿಲ್ಲ ಅಂದ್ರೆ ಏನ್ ಮಾಡೋಕ್ಕಾಗುತ್ತೆ ನಾಟ್ ಒನ್ ನಾಟ್ ಅದರ್ವೈಸ್ ನೋ ನೋ ಟೈಮ್ ವಿಲ್ ಬಿ ಗ್ರಾಂಟೆಡ್ ಇಫ್ ಯು ಡೆಪಾಸಿಟ್ ದಿ ಎಂಟೈರ್ ಅಮೌಂಟ್ ಅದ್ರಲ್ಲಿ ಏನ್ ಬಹಳ ಇಲ್ಲ ಒಂದು ಇಲ್ಲ

You look at the Indian Banks Association case. The whole matter should end up because a summary trial within a maximum period of maximum period of six months. What is there to be looked into in revision? Two courts have held that you are commit. No case. If you are making the uh, uh, entire amount deposit, I will give one chance. Otherwise, I will dismiss the IA. Come at, come at 230. Kumar, well? One Satin no bandil balri. ಕಣ್ಣ ಆಪರೇಷನ್ ಕಣ್ಣ ಆಪರೇಷನ್ ಆಗಿರೋದು ನೆನೆಯೋ ಹೋದ್ವಂಗ್ಳೋ ಅದ್ರಿಂದರ್ ತಿಂಗಳ ಒಂದೇ ಇಸ್ವಿಯಿಂದ ಒಂದ್ಸತಿ ಬಂದಿಲ್ಲ ನವರೇ ಅಯ್ಯೋ ಪಾಪ ಅಂತ ಎಮರ್ಜೆಂಟ್ ನೋಟಿಸ್ ಮಾಡಿದ್ದಾರೆ ಆಯ್ತು ಬಿಟ್ಬಿಡಿ ನಿಧಾನಕ್ ಆಗ್ಲಿ ಇಪ್ಪತ್ತೊನ್ನೇ ಇಸ್ವಿಯಿಂದ ಏನ್ ಆಪರೇಷನ್ ಆಗಿರ್ಲಿಲ್ವಲ್ಲ ಕೋರ್ಟ್ ನಲ್ಲಿ ಕೇಸ್ ಆಗ್ತಾ ಬರ್ಬೇಕಲ್ಲ ಬಂದಿಲ್ಲ ಕೋರ್ಟ್ನವ್ರಾವಾಗ ತಾವಾಗೇನ್ ನೋಡ್ಕೊಂಡು ಹೋಗ್ಲಿ ಒಂದು ಚಾನ್ಸ್ ಕೊಡೋಣ ಅಂತ ಎಮರ್ಜೆಂಟ್ ನೋಟಿಸ್ ಮಾಡಿದ್ದಾರೆ ನಾಳೆ ಜುಲೈ ಬಂದ್ರೆ ಎರಡ್ ವರ್ಷ ಆಗುತ್ತೆ ಅದಕ್ಕೆ ಪ್ರೋಸೆಸ್ ಫಿ ಕೊಡಕ್ಕಾಗಲ್ವಾ ಇಪ್ಪತ್ತೈದು ರೂಪಾಯಿ பிரசன்ன <laughs> दूरी द कोर्स डे भी फेल वकालत कौन है स्पेल जो आये इंप्लीडिंग अप्लिकेंट यार और इंप्लीडिंग अप्लिकेंट तंदरें डायरेक्टर ऑफ इनफोर्समेंट हाँ डायरेक्टर ऑफ इनफोर्समेंट ईडी में हाँ डायरेक्टर ऑफ इनफोर्समेंट इज नाट्य पार्टी तू दी डायरेक्टर ऑफ इनफोर्समेंट ईडी आई तो और य ಇಡಿ ಇನಿಶಿಯೇಟ್ ಆಲ್ಸೋನಿ ಸರ್ ಇಡಿ ನೀವು ಬೇಕಾದ್ರೆ ನೀವು ಮಾಡ್ಕೊಳ್ಳಿ ನಿಮ್ಮ ತರ್ಟಿನ್ ಒನ್ ಇನ್ ಎಲ್ಲ ನೀವ್ ಯಾಕೆಲ್ಲದಕ್ಕೂ ಇಡಿ ಬರ್ತೀನಿ ಅಂದ್ರೆ ನೀವು ಸಪ್ರೇಟ್ ಆಗಿ ಪ್ರೊಸೀಡಿಂಗ್ಸ್ ಮಾಡ್ಕೊಳ್ಳಿ ನಿಮ್ಮನ್ನ ಯಾಕೆ ಕೇಳಬೇಕು ಪ್ರೊಸೀಡಿಂಗ್ ಇನಿಶಿಯೇಟ್ ಮಾಡಿದ್ರಿ ಮಾಡ್ಕೊಳ್ಳಿ ಸರ್ ನಾವೇನು ಬೇಡ ಬೇಕಾದ್ರೆ ಅಡಿಷನಲ್ ಚಾರ್ಜ್ ಶೀಟ್ ಹಾಕ್ತಾರೆ ಅವ್ರು ಹೇಳಿ ಏನಿದ್ಯೋ ಅದನ್ನ ನೀವ್ ಯಾಕೆ ನೀವ್ ಯಾಕೆ ಬೇಕು ಅದಕ್ಕೆ ಸಿಬಿಐ ಚಾಲೆಂಜ್ ಮಾಡಿದರೆ ಕನ್ಸಿಡರ್ ಮಾಡ್ತಾರೆ ಅದ್ನ ಈಗ ಅವ್ರು ಇಲ್ವಲ್ಲ ಪ್ರಸನ್ನ ಕುಮಾರ್ ಸಿಬಿಐಗೆ ಇಲ್ಲ ಅವರು ಹೂ ಇಸ್ ನೌ ಅಪಿಯರಿಂಗ್ ಫಾರ್ ಸಿಬಿಐ ಹೂ ಇಸ್ ನೌ ಅಪಿಯರಿಂಗ್ ಫಾರ್ ಸಿಬಿಐ ಪ್ರಸನ್ನ ಕುಮಾರ್ ಐ ಬಿಲೀವ್ ಇಸ್ ನಾಟ್ ಆನ್ ಸಿಬಿಐ ಆರ್ ಇಡಿ ನೋಡಿ ಯಾರಿದ್ದಾರೆ ಗೆ ఫైండ్ ఔట్ హార్ పార్టీ డూయింగ్ ఎనింగ్స్ దేశపండే డిస్పోజ్ వాట్ ఈస్ అండ్ రివిజన్ ఆర్డర్ ఆర్డర్ మెయింటెనెన్స్ ఎంట్రీ ఎంట్రీ రివిజన్ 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 నాట్ నాట్ మెయింటైనబుల్ మెయింటైనబుల్ ఆఫీసర్స్ రైట్ ది ది అబ్జెక్షన్ విత్ రిగార్డ్ టు మెయింటైనబిలిటీ ఆఫ్ ఫస్ట్ ఇస్ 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 సబ్ బార్ కుమార్ అకార్డింగ్లీ ంగ్లీన్షన్ డిస్మిస్డ్ ಮೊದ್ಲು ಕೊಟ್ಟು ಒಂದ್ ಮೋಸ ಮಾಡಾಯ್ತು ಇನ್ನೊಬ್ರು ಶ್ಯೂರಿಟಿ ಕರ್ಕೊಂಡ್ಬನ್ ಇವತ್ತೇ ಕೊಡ್ತೀನಿ ಅಂದ್ರೆ ಮಧ್ಯಾಹ್ನ ಇಟ್ಕೋತೀನಿ ಇಲ್ದ ನಾಳೆ ಅವ್ರ ಅಣ್ಣನಾರು ಇದ್ರು ಅಷ್ಟೇ ತಮ್ಮ ಆದ್ರೂ ಅಷ್ಟೇ ಅಂತ ಅಯೋಗ್ಯ ಮಾಡಿದ್ರು ಬೇಡವಾ ಒಬ್ಬ ಸಾಯಿಸಿದ್ದಾರೆ ಸೆನ್ಸ್ ಇಲ್ಲಾಂದ್ರೆ ಮಾಡ್ತೀನಿ ಯು ಆರ್ಗ್ಯೂ ಆನ್ ಅವರು ಓಡೋಗಿದ್ದಾರೆ ಎರಡ್ ಸಾವಿರದ ಹದಿನೈದನೇ ಇಸ್ವಿಜನ್ ಪಿಟಿಷನ್ ಇಟ್ ಈಸ್ ನೈನ್ ಇಯರ್ಸ್ ಇನ್ ದಿಸ್ ಕೋರ್ಟ್ ನೋ ಪ್ಲೀಸ್ ನೈನ್ ಇಯರ್ಸ್ ಇನ್ ದಿಸ್ ಕೋರ್ಟ್ ವಾಟ್ ಈಸ್ ದೇರ್ ಟು ಬಿ ಪ್ಲೀಸ್ ಟೆಲ್ ಮಿ ಟೂ ಕೋರ್ಟ್ಸ್ ಓನ್ಲಿ ಕ್ವಶನ್ ಆಫ್ ಸೆಂಟೆನ್ಸ್ ನಿಮ್ಮ ನಿಮ್ಮ ಅಕ್ಯೂಸ್ ಆಕ್ಸಿಡೆಂಟ್ ಕೂಡ ಡಿನೈ ಮಾಡ್ತಾನೆ ತ್ರೀ ತರ್ಟಿನ್ ಸ್ಟೇಟ್ಮೆಂಟ್ ಅಲ್ಲಿ ಇಂಥವನಿಗೆ ನಾವೇನ್ ಕೊಡಕ್ಕಾಗತ್ತೆ ಒಬ್ರು ಸತ್ ಹೋಗಿದ್ದಾರೆ ಜವಾಬ್ದಾರಿ ಇಲ್ಲ ಆಕ್ಸಿಡೆಂಟ್ ಏನ್ ನಡೆದಿಲ್ಲ ನಂಗೆ ಏನು ಗೊತ್ತಿಲ್ಲ ಅಂತವರ್ಗೇನ್ ನಾವು ಕೊಡೋದು ಕೌನ್ಸಿಲ್ ಆಯ್ತು ಅದೆಲ್ಲ ರೀ ಅವ್ರು ಸತ್ ಹೋದ್ರು ಅವ್ರೇನೋ ಮಾಡಿದ್ರು ಇಲ್ಲ ಅಂತ ಹೇಳಿದ್ರು ಇನ್ಯಾರೋ ಕೇಳಿದ್ರು ವಕಾಲತ್ ಹಾಕ್ಬೇಕು ಅಂತ ಹೇಳಿದ್ರು ಹಳೆ ಕತೆ ಹೇಳು ಉಪಯೋಗ ಇಲ್ಲ ಇವಾಗ ಅವ್ರಿಗೆ ನಾಳೆ ದಿನ ಇನ್ನೊಬ್ಬರನ್ನ ಶ್ಯೂರಿಟಿನ ಸಾಲ್ವೆಂಟ್ ಅಂತ ಬರೀಬೇಕು ಅಂತಿದ್ದೆ ಬಿಟ್ಟಿದ್ದೀನಿ ಯಾಕೆಂದ್ರೆ ಸಾಲ್ವೆನ್ಸಿ ಸರ್ಟಿಫಿಕೇಟ್ ಅಂತಂದ್ರೆ ತಿರ್ಗಾ ಇನ್ನೊಂದಷ್ಟು ಖರ್ಚಾಗುತ್ತೆ ನಿಮ್ಗೆ ಸಾಲ್ವೆನ್ಸಿ ಸರ್ಟಿಫಿಕೇಟ್ ತಗೊಂಬ ತಹಶೀಲ್ದಾರ್ ಆಫೀಸ್ ಕಳಿಸ್ಬೇಕು ಇನ್ನ ಹತ್ ದಿನ ಆಗುತ್ತೆ ಅದಕ್ಕೆ ಸುಮ್ನೆ ಬಿಡ್ಬೇಕು ಅದೆಲ್ಲ ಕೋರ್ಟ್ ಇಸ್ ಇದೇನು ಹೊಸದಾಗಿ ಮಾಡ್ತಿದೀವಿ ನಾವು ಮತ್ತೆ ತೊಗೊಂಬನ್ ಕೊಡಿ ಆಫ್ಟರ್ನೂನ್ ಕೊಡಿ ಮಧ್ಯಾಹ್ನ ಕೊಡಿ ನಮ್ದೇನು ಅಭ್ಯಂತರ ಇಲ್ಲ ಕೊಟ್ಟರೆ ರಿಲೀಸ್ ಆರ್ಡರ್ ಬರೀತೀನಿ